ಯಾವುದೇ ಚರ್ಚೆ ಏನೂ ಇಲ್ಲ ಸಿ ಎಂ ಅವ್ರು ಭೇಟಿ ಮಾಡೋಕ್ಕೆ ಹೋಗಿದ್ದೆ ಸಿ ಎಂ ಅವ್ರು ಬರೋಕ್ಕೆ ಹೇಳಿದರು ಅವರ ಬರಲಿಕ್ಕೆ ಕಾಲ್ ಮಾಡಿದರು ಬಂದಿದ್ದೀನಿ ಬಂದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ ಏನೇನು ಈ ಥರ ಘಟನೆಗಳು ಏನಂತ ಕೇಳಿದರು ಬಿಟ್ಟರೆ ಬೇರೆ ಏನು ಕೇಳಲಿಲ್ಲ ಈ ಥರ ಘಟನೆ ಆಗ್ದಂಗೆ ನೋಡ್ಕೋಬೇಕಪ್ಪ ನೀನು ಒಬ್ಬ ಸೀನಿಯರ್ ಅಂತಲೂ ನನಗೆ ಹೇಳಿದ್ದಾರೆ ಹಾಗಾಗಿ ಸಮಸ್ಯೆ ಯಾವುದು ಆಗದೆ ನೋಡ್ಕೋಬೇಕನ್ನೋದು ಅವರಲ್ಲಿರೋದು ಯಾವ ರೀತಿ ಅಲ್ಲ ಯಾವುದಾದ್ರು ಹೇಳಿಕೆ ಕೊಡೋದಾದರೆ ನನ್ನ ಏನಾರು ಇದ್ದರೆ ನಾನು ಗಮನಕ್ಕೆ ತರ್ರಪ್ಪ ನಾನು ಮಾಡ್ಕೊಡ್ತೀವಿ ಅದೆಲ್ಲ ಹೇಳಕ್ಕೆ ಕೊ ಹೇಳಿಕೆ ಕೊಡಬೇಡಿ ಅಂತಲೂ ಹೇಳಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ರಾಜ್ಯದಲ್ಲಿ ಯಾವ ಇವತ್ತು ಏನು ನಮ್ಮಲ್ಲಿ ಅನುದಾನ ಇಲ್ಲ ಇನ್ನೊಂದಿಲ್ಲ ಅಂತ ಯಾರು ಹೇಳಿದರೆ ಅದ ಅದು ಅದನ್ನು ಮಾತ್ರ ನಾನು ಒಪ್ಪಲಿಕ್ಕೆ ಇಲ್ಲ ಯಾಕಂದರೆ ನಮಗೆ ಬೇಕಾದಷ್ಟು ಅನುದಾನ ಕೊಟ್ಟಿದ್ದಾರೆ ಇವಾಗಲೂ ಸಹ ಒಂದು ಚರ್ಚೆ ಆಯಿತು ಅದರದ್ದು ಅದರ ಚರ್ಚೆಯಲ್ಲೂ ಸಹ ಸುಮಾರು ಒಂದು ಐವತ್ತು ಕೋಟಿ ರೂಪಾಯಿ ಅವರಿಗೂ ನಮಗೆ ಸಹ ಇವಾಗ ಚರ್ಚೆ ಮಾಡಿದ್ರು ಅದು ಯಾವ ಗ್ರ್ಯಾಂಟಲ್ಲಿ ಕೊಡಬೇಕಂತಲೂ ಕೇಳಿದ್ರು ನಾವು ಹೇಳಿದ್ದೀವಿ ಇಂಥದಕ್ಕೆ ಬೇಕಾಗುತ್ತೆ ಹಳ್ಳಿಯ ಸಣ್ಣ ಸಣ್ಣ ಹಳ್ಳಿಗಳಿಗೆ ರಸ್ತೆಗಳು ಬೇಕಂದಾಗಲೂ ಸಹ ಅದನ್ನು ಈಗ ಓಕೆ ಮಾಡಿದ್ದಾರೆ ಈಗ ಸಿ ಎಸ್ ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಜೈ ಮಾತ್ರ ಅನುದಾನ ಸಿಗ್ತಾ ಇದೆಯಾ ಆ ರೀತಿ ಆರೋಪವನ್ನು ಮಾಡಿದ್ದಾರೆ ರಾಜು ಕಾಗೆ ಅವರು ಆ ಥರ ಏನು ಇಲ್ಲ ಅವನ ಅವರು ಅವರ ಭ್ರಮೆ ಅದಲ್ಲ ಅವರೆಲ್ಲರೂ ಯಾರ್ದೋ ಭ್ರಮೆ ಇರ್ಬೋದು ಆ ತರ ಏನಿಲ್ಲ ಯಾಕೆ ಈಗ ಸಿ ಎಂಗೆ ಇವರ ಅವ್ರ ಸಿ ಎಂ ಇವ್ರಲ್ವಾ ಹಂಗೆಲ್ಲ ಅದೆಲ್ಲ ನಡೆಯಲ್ಲ ಸರ್ ಅವೆಲ್ಲ ಸುಳ್ಳು ಸುಳ್ಳು ಸುಮ್ಮನೆ ಅವ್ರು ಬೇಕಂತ ಒಂದು ಅಪಾದನೆ ಮಾಡಿದವರು ಬಿಟ್ರೆ ಈ ತರ ಯಾವುದೂ ಇಲ್ಲ ನಾವು ಯಾರಿಗೂ ಜೈ ಅಂದಿಲ್ಲಪ್ಪ ಎಲ್ಲ ಕೆಲಸ ಆಗ್ತಿದೆ ಅಲ್ಲ ಸುಮ್ಮನೆ ಒಂದು ಯಾರ್ದು ಜೈ ಅಂದ್ರ ಮಾತ್ರ ಇದು ಎಲ್ಲ ಶುದ್ಧ ಸುಳ್ಳು ಆ ಥರ ಯಾವತ್ತೂ ಇಲ್ಲ ಅನುದಾನದ ಕೊರತೆ ಇಲ್ಲ ಅಂತ ನಾನು ಹೇಳಿದ್ದೀನಿ ಸಚಿವರ ಕಾರ್ಯವೈಖರದ ಬಗ್ಗೆ ನಿಮಗೆ ಸಮಾಧಾನ ಆಗಿದೆಯಾ ಸರ್ ನಮ್ಮಲ್ಲಿ ಏನು ಆ ಥರ ಸಮಸ್ಯೆ ಇಲ್ಲ ನಮ್ಮ ಇವತ್ತು ಸೀನಿಯರ್ ಎಮ್ ಎಲ್ ಎ ಆಗಿದ್ದರಿಂದ ನಮಗೆ ಎಲ್ಲ ಸಚಿವರು ಗೌರವಯುತವಾಗಿ ನಮ್ಮ ಕೆಲಸಗಳನ್ನು ಯಾವತ್ತೂ ತೊಂದರೆ ಇಲ್ದಂಗೆ ಆದಷ್ಟು ಬೇಗ ಮಾಡ್ಕೊಟ್ಟಿದ್ದಾರೆ ಅದರಿಂದ ನಮಗೇನು ಸಮಸ್ಯೆ ಆಗಿದೆ ಹಾಂ ನಾನು ಕೇಳಿದ್ದೆ ಏನಂತ ಹೇಳಿದ್ರೆ ಒಬ್ಬ ಹಿರಿಯ ಸದಸ್ಯರು ಕೇಳಿದಂಥ ಸಂದರ್ಭದ ವಿಚಾರವನ್ನು ಹೇಳಿದ್ದೀನಿ ಅದನ್ನು ಆಮೇಲೆ ಅವರೇ ಹೇಳಿದಾರಲ್ಲ ಥರ ಏನಿದ್ರೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಾರಲ್ಲ ಅವರೇನು ತಪ್ಪಿಸುತ್ತಾರೆ ಅಲ್ಲಲ್ಲ ಇನ್ನೂ ಅದೇನು ಅಲ್ವಾ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಷ್ಟೇ ಇನ್ನೂ ಕಂಪ್ಲೇಂಟ್ ಮಾಡಿಲ್ಲ ಏನು ಮಾಡಿಲ್ಲ ಅದು ಅಲ್ವಾ ಬುಟ್ಟಿ ಇದೆ ಬುಟ್ಟಿಯಲ್ಲಿ ಹಾವು ಇದೆಯೋ ಅಥವಾ ಖಾಲಿ ಬುಟ್ಟಿ ಇದೆಯೋ ಗೊತ್ತಿಲ್ಲ ಅವರು ಅವತ್ತೇ ಅದು ಹೇಳಿಕೆ ಕೊಟ್ಟಾಗಲೇ ನಾನು ಕೊಟ್ಟೆ ಈ ಥರ ಅದೇ ಅಂತ ಬಟ್ ಅವ್ರು ಏನು ಕಂಪ್ಲೇಂಟ್ ಕೊಡದೆ ನಾನು ಈಗ ಮತ್ತೆ ರಾಜೀನಾಮೆ ಕೇಳಕ್ಕೆ ಬರೋದಿಲ್ಲ ಅವರೇ ಹೇಳಿದ್ದಾರೆ ಹಾಗೇನಾರ ನಾನೇ ರಾಜೀನಾಮೆ ಕೊಡ್ತೀನಪ್ಪ ನನಗೇನು ಆ ಥರ ಅಂತ ಹೇಳಿದೆ ನನ್ನ ಲೆಕ್ಕದಲ್ಲಿ ಅವ್ರು ಹೇಳೋ ಲೆಕ್ಕದಲ್ಲಿ ಯಾವುದೋ ಒಂದು ಮನೆಗಳಿಗೆ ದುಡ್ಡು ಕೊಟ್ಟು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ತರೋದಂಥದ್ದು ಅದು ಶುದ್ಧ ಸುಳ್ಳು ಇದು ಈ ಥರ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅದು ಯಾಕಂದರೆ ಎಮ್ ಎಲ್ ಎ ಗ್ರ್ಯಾಂಡ್ ಎಮ್ ಎಲ್ ಎ ಲಟ್ಟಿಲ್ದೆ ಯಾವುದೇ ಕೊಡೋದಕ್ಕೆ ಬರೋದಿಲ್ಲ ಅವೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಯಾವ ಮಂತ್ರಿಗಳೂ ಇಸ್ಕೊಳ್ಳೋ ಅಂತ ಪ್ರಶ್ನೆ ಬರೋದೇ ಇಲ್ಲ ಇವಲ್ಲ ಶುದ್ಧ ಸುಳ್ಳುವಲ್ಲ ಪಾಪ ಜಮೀರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಒಳ್ಳೆ ವ್ಯಕ್ತಿ ಇದ್ದಾರೆ ಅವ್ರದ್ದು ರಾಜೀನಾಮೆ ಕೊಟ್ಟು ನಾನು ಮಂತ್ರಿ ಆಗ್ಬೇಕಂತ ಏನು ನಂಗೆ ಏನು ತವಲಿಲ್ಲ ಅದು ಏನೇ ಇರುತ್ತೆ ಅದೆಲ್ಲ ಬೇರೆ ಅದು ಮಂತ್ರಿ ಯಾಕೆ ನಾನೇನು ಸನ್ಯಾಸಿ ನಾನು ಅಪ್ಪ ನಾನು ಮೂರು ಸರಿ ಎಮ್ ಎಲ್ ಎ ಆಗಿದ್ದೀನಿ ನಾನೇನು ಸನ್ಯಾಸಿ ಅಲ್ಲ ಅದಕ್ಕೂ ನಾನು ಹಕ್ಕಿದೆ ಕೇಳ್ತೀನಿ ಕೊಡೋದು ಬಿಡೋದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ ನಾನು ತೀರ್ಮಾನ ಮಾಡೋದು ಇಲ್ಲಿ ಮಾಡೋರಲ್ಲ ಅಲ್ಲ ಅದು ಅದೆಲ್ಲ ಮುಂದಿನ ದಿನದಲ್ಲಿ ನಡೆಯುವಂಥ ನಡೀತದೆ ಪ್ರಗತಿ ಕುಡದೋದ್ರು ನನಗೇನು ಬೇಸರ ಇಲ್ಲ ನಾನೇನು ವಿನಾಮತಿ ಮಾಡೋನಲ್ಲ ಪಕ್ಷದ ವಿರೋಧಿ ಚಟುವಟಿಕೆ ಮಾಡದೇ ಇಲ್ಲ ನಾನು ಹೇಳಿ ಏನ್ ಕ್ರಾಂತಿ ಆಗ್ಬೋದಂದ್ರೆ ಒಂದಿಷ್ಟು ಬದಲಾವಣೆಗಳಿಗೆ ಆಡ್ಬೋದು ಏನೋ ಗೊತ್ತಿಲ್ಲ ಬಿಟ್ರೆ ಇನ್ನೆಂತ ಕ್ರಾಂತಿ ಆಗುತ್ತೆ ಕ್ರಾಂತಿ ನನಗೆ ಗೊತ್ತಿಲ್ಲ ಅವ್ರನ್ನೇ ಕೇಳಬೇಕು ಕ್ರಾಂತಿ ಗೀತಿ ಎಲ್ಲ ಅದೆಲ್ಲ ಹೋರಾಟದ ಕ್ರಾಂತಿ ಕೇಳಿದ್ದು ಇದು ನನಗೆ ಗೊತ್ತಿಲ್ಲ ರಾಜನವ್ರನ್ನೇ ಕೇಳಬೇಕು ನನಗೆ ಯಾವುದು ಗೊತ್ತಿಲ್ಲ ಶಾಂತಿ ನೋಡಿ ಒಂದು ಒಂದು ಪಕ್ಷ ಅಂದಮೇಲೆ ಒಂದು ಫ್ಯಾಮಿಲಿ ಅಂದ್ಮೇಲೆ ಕೆಲವು ಫ್ಯಾಮಿಲಿಯಲ್ಲಿ ಅಣ್ಣ ತಮ್ಮದರಲ್ಲೇ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ ಹಾಗೆ ನೂರ ನಲವತ್ತು ಜನ ಇರುವಂಥ ದೊಡ್ಡ ಆದಂಥ ಒಂದು ಪಕ್ಷ ಇದು ಈ ಪಕ್ಷದಲ್ಲಿ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಇಲ್ವಾ ಈಗ ಬಿ ಜೆ ಪಿಯಲ್ಲಿ ಅರವತ್ತಾರು ಜನ ಇರುವ ಬಿ ಜೆ ಪಿಯಲ್ಲಿ ದಿನನಿತ್ಯ ರಗಲೆ ವಿಜೇಂದ್ರ ಮೇಲೆ ಇವ್ರ ಮೇಲೆ ಅವ್ರ ಮೇಲೆ ಅಂತ ಇವತ್ತು ನಿನ್ನೆ ನೋಡಿದ್ರೆ ಏನು ಅಶೋಕನೇ ಟರ್ನ್ ಆಗಿ ಈಗ ಸೋಮಣ್ ಜೊತೆ ಹೋಗಿಬಿಟ್ಟಾರಂತ ಇಬ್ಬರು ಜೊತೆಗೆ ಇರೋರು ವಿಜಯೇಂದ್ರ ಅಶೋಕ ಇವಾಗ ನೋಡಿದ್ರೆ ಅಶೋಕ್ ನೋಡಿದ್ರೆ ನಿನ್ನೆ ನೋಡಿದ್ರೆ ಯಾರು ಮಂತ್ರಿಗಳ ಜೊತೆ ಹೋಗ್ಬೇಕಾದ್ರೆ ಅಶೋಕ್ ಸಪ್ರೇಟಾಗಿ ಹೋಗ್ಯಾರೆ ಅಂದ್ರೆ ಏನೋ ಬದಲಾವಣೆ ಆಗಿರ್ಬೋದು ಅವರಲ್ಲಿದೆ ಇದೆ ದಿನ ಗೊಂದಲ ಹಿಡಿದು ಹಿಡಿದು ಒಬ್ರು ಗೊಂದಲ ಮಾಡ್ತಾನೆ ಇದ್ದಾರೆ ಬಿ ಜೆ ಪಿಯಲ್ಲಿ ಅಲ್ವಾ ಅರವತ್ತಾರು ಇರುವ ಸ ಶಾಸಕರ ಇರುವಂತ ವಿರೋಧ ಪಕ್ಷದವರಿಗೆ ಹಿಂಗಿರುತ್ತೆ ನೂರ ನಲವತ್ತು ಜನ ಇರುವಂತ ನಮ್ಮ ಪಕ್ಷದಲ್ಲಿ ಇನ್ನೇ ಸಣ್ಣ ಪುಟ್ಟ ಇರೋದೇ ಇರುತ್ತಾ ಇವೆಲ್ಲವನ್ನ ಬಗೆಹರಿಸ್ತಾರೆ ಮುಖ್ಯಮಂತ್ರಿಗಳು ಶಾಂತಿ ಪ್ರಿಯರಿದ್ದಾರೆ ಉಪಮುಖ್ಯಮಂತ್ರಿಗಳು ಇದ್ದಾರೆ ಇವಕ್ಕೆ ಯಾವ್ದಕ್ಕೂ ತಲೆ ಕಟ್ಕೋಬೇಡ್ರಿ ಒಳ್ಳೇದಾಗುತ್ತೆ ಚೆನ್ನಾಗುತ್ತೆ ಬದಲಿಸಬೇಕು ಅನ್ನೋ ಅಭಿಪ್ರಾಯ ಕೆಲಸ ನಿಮ್ಮ ಅಭಿಪ್ರಾಯ ಸರ್ ಸರ್ ಕೇಂದ್ರ ನಾಯಕರು ಬದಲಾವಣೆ ಮಾಡುವಷ್ಟು ತಾಕತ್ ನಮಗಿದೆಯಾ ಸರ್ ಪಾಪ ಅವ್ರು ಯಾರೋ ಗೊತ್ತಿಲ್ಲ ಅವ್ರು ಕೇಳ್ಕೊಂಡ್ರೆ ಮರಿ ನನ್ನ ಹತ್ರ ಬರ್ಬಿಡ್ರಿ ನಾನೇ ಅಷ್ಟು ದೊಡ್ಡ ಮನುಷ್ಯ ಅಲ್ಲ ನಾನು ರಾಜ್ಯದ ಒಬ್ಬ ನಾಯಕ ಇದನ್ನೇ ಸಮಸ್ಯೆ ಎಮ್ ಎಲ್ ಎ ಸಮಸ್ಯೆ ಕೇಳೋದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಂತ್ರಿಗಳು ಕೇಳಬೇಕು ಸುಜೀವಾಲ ಬಂದಿ ಅವ್ರ ಏನ್ ಕೇಳ್ತಾರೆ ಪಾಪ ಅವ್ರ ಹತ್ರ ಏನು ಅವ್ರು ಏನಾದ್ರು ರಾಜ್ಯದ ಏನಾರು ಬೇರೆ ಏನೋ ಸಮಸ್ಯೆ ಅದಕ್ಕೆ ಮಾತ್ರ ಬರ್ತಾರೆ ಅದೆಲ್ಲ ಸುಮ್ಮನೆ ಸುಳ್ಳು ಅವಲ್ಲ ಯಾರು ಕೇಳಲಿಕ್ಕೆ ಹೋಗೋದಿಲ್ಲ ಯಾರೋ ಡೆಲ್ಲಿ ಹೋಗಿರ್ತಾರೆ ಸುಮ್ಮನೆ ನೀವು ಹಾಕಿ ಇರ್ತಾರೆ ಬಿಡ್ರಿ ಹೋಗ್ಲೇ ಮಧ್ಯಾಹ್ನರಿದ್ಯಾ ಥ್ಯಾಂಕ್ ಯು ವೆರಿ ಮಚ್ ನಮಸ್ಕಾರ